ಇದಲ್ದ್ರ ವಿಜಾಪುರ ಫೇಮಸ್ ರಾಜ ಐತ್ರಿ. ಇದೆಲ್ಲ ಹನ್ನೆರಡು ಲಕ್ಷ ರೂಪಾಯಿ ಐತಿ ನೋಡ್ರಿ. ಇದು ದೀಡ್ ಲಕ್ಷಕ್ಕೆ ಮಾರಿದ್ರಿ.
ಮೂರು ತಿಂಗಳ ಕರ ದೀಡ್ ಲಕ್ಷಕ್ಕೆ ಮರಿದ್ರಿ. ಹಾಂ, ದೀಡ್ ಲಕ್ಷಕ್ಕೆ ಮರಿದ್ರಿ.
ಧಾರವಾಡ ಕೃಷಿ ಮೇಳದಾಗ ಒನ್ ನಂಬರ್ ಐತ್ರಿ ಇದ್ಕೊಂಡು.
ಅವು ರೀ ಇಪ್ಪತ್ತೆಂಟು ಲೀಟ್ರ್ ಹಾಲು ಕೊಟ್ಟತ್ರಿ.
ಹಾಂ, ಎಂಟು ಕೋಣಣ್ಣ ನಿಮ್ದೇನು ರೀ?
ಇದು ಹದಿನೈದು ಲಕ್ಷ ಹೇಳ್ತೀರಿ.
ಹದಿನೈದು ಲಕ್ಷ ರೂಪಾಯಿ ರೀ. ಇಲ್ರಿ ಒಂದು ಲಕ್ಷ ಇರ್ತಿದ್ರಲ್ಲ, ಅದ್ರ ಎಲ್ಲಾರ ಥರದ ವೀಡಿಯೋಸ್ಗೂ ಮಾಡ್ಕೊಂಡು ರೀ, ವಿಡಿಯೋ ಮಾಡ್ಕೊಂಡು ಹೊಂಟ್ರಲ್ಲ ಹೋಗೊಂಡ್ರಿ ಅದ. ಈಗ ಇಲ್ಲದ್ರೆ ಏನು ಕೃಷಿ ಮೇಳ ಕಡೆ ಹೊಂಟಿದಾವು, ಅಲ್ಲಿದ್ರೆ ಬಹುಮಾನ ಎಲ್ಲ ಕೊಡೋರ ರೀ ಎತ್ಗಳಿಗೆಲ್ಲ. ಆ ಬಹುಮಾನದೆಲ್ಲ ವಿಡಿಯೋ ನೋಡ್ರಿ, ಟ್ರೈ ಆದ್ರೆ ವಿಡಿಯೋ ಮಾಡ್ತಾನು. ಮೊದಲ ಏನೋ ಕೃಷಿ ಮೇಳ ಬೈ ತಿರ್ಗಾಡೋಣ ಹೇಳಿದಾರ ನಿಮ್ಗೆ, ಕೃಷಿ ಮೇಳ ತಿರ್ಗಾಡ್ರಿ ಅದ, ತಿರ್ಗಾಡಿ ಆಮೇಲೆ ಇಲ್ದ್ರ ಊರಿಗೆ ಹೋಗಿ ಬರ್ತೀವಿ ಅಂತ. ಈಗ ಇಲ್ದ್ರ ಗುಡಿಗೆ ಹೋಗಿದ್ದು ಪೆಲ್ಲ ಮೌಸಿ ಮನೆಗೆ ಬಂದೇನಿ ರೀ. ಯಾಕಂದ್ರೆ ಕ್ಯಾಮ್ರಾದಾಗ ಭೀ ಚಾರ್ಜಿಂಗ್ ಇತ್ತು, ಮೌಸಿ ಭೀ ಭೇಟಿ ಆಗೋದಿತ್ತು. ಐನಾಪುರದಾಗ ಮೌಸಿ ಅದಾರ ನಮ್ಮವ್ರ. ಇಲ್ದ್ರ ಬಂದೇನಿ ರೀ. ಇನ್ನು ಊಟ ಟೈಮ್ ಐತನ, ಊಟ ಮಾಡಿ ಹೋಯ್ತು ತಗೊಂಡ್ರಿ ಆತ. ಅಣ್ಣವರೆಲ್ಲ ಕುಯ್ದಾರೆ ಇಲ್ಲಿ, ಪ್ರಶಾಂತರ ಮತ್ತು ರೋಹಿತನ ಇದಾರಲ್ಲ ಅವರೆಲ್ಲ ಒಳಗೆ ಹೋಗಿದ್ರು. ಮೌಸಿ ಇಲ್ದ್ರ ಮಸ್ತ್ ಹೋಗಿ ಅಡುಗೆ ಮಾಡ್ಯಾರ ನೋಡಿ. ಚಪಾತಿ ಎಲ್ಲ, ಚಪಾತಿ ಜುನ್ಕೆ ಮತ್ತು ಐತನ್ರಿ ನುಗ್ಗೆಕಾಯಿ ಸಾರ, ಚಟ್ಟ ಏನ್ರಿ ಇದನ್ನ ಆ್ಯಪಲಲ್ಲಿ ಐತಿ. ಇನ್ನು ಮಸ್ತ್ ಬಗ್ಗೆ ಊಟ ಮಾಡೋದು, ಊಟ ಮಾಡಿಲ್ಲದ್ರ ಆಯ್ತಲ್ಲದ್ರ ಕುಡಿಗೆಲ್ಲ ಹೋಗಿ ತಿರುಗಾಡಿ ಅಲ್ಲಿಂದ ಕೃಷಿ ಮೇಳದ ವಿಡಿಯೋ ಮಾಡ್ರಿ, ಕೃಷಿ ಮೇಳದ ಮಾಡಿ ಐದು ಊರಿಗೆ ಹೊಂಟ್ರಿ ಆತ. ಈಗ ಇಲ್ದ್ರ ಮೌಸಿ ಮನೆ ಊಟ ಎಲ್ಲ ಮಸ್ತ್ ಬಗ್ಗೆ ಮಾಡಿದ್ರಿ. ಈಗ ದೇವ್ರ ಗುಡಿಗೆ ಹೊಂಟಿದ್ರಿ, ಸಿದ್ದೇಶ್ವರ ಗುಡಿಗೆ. ಆದ್ರ ಇಲ್ದಿದ್ರ ಇಲ್ಲಿ ಇದನ್ನ ಎತ್ಕೋ ಜಾತ್ರೆ ನಡೀತೈತ್ರಿ. ಈಗ ಮೊನ್ನೆ ಅಂದ್ರೆ ಭಾಳ ಎತ್ಕೊಂಡಿರ್ತಾರೆ, ಈಗ ಸ್ವಲ್ಪ ಕಮ್ಮಿ ಆಗಿದಾವು. ಆದ್ರೂ ಇಲ್ಲಿ ಎಟ್ಟು ಎತ್ಕೊಂಡಿದಾವ ನೋಡ್ರಿ, ಎಲ್ಲ ತೋರ್ಸೋಣ ಅಂತ ಬರ್ರಿ ನಿಮಗೆ. ಈಗ ನೋಡ್ರಿ ಎಲ್ಲ ಪೂರ ಎತ್ಕೊ ಬಂದವ್ರಿ. ಮಾರಾಟ ಸಲುವಾಗಿ ಬರ್ತಾವ್ರಿ. ಎಮ್ಗೋಳ್ ಜಾತ್ರೆ ಕೊಡ್ತೀವಿ, ಎಮ್ಗೋಳ್ ಬಿದ್ದಾವಲ್ಲಕ್ರಿ, ಎಮ್ಗೋಳ್ ಎತ್ಗಳು ಎಲ್ಲಾನು ಬಂದವು. ಹಾಂ ರೀ, ಕಾನ್ ಎಮ್ಗೋಳ್ ಅಂದ್ರ ಕಾನ್ ನೋಡಿ, ನಾವೇ ನೋಡ್ಲಿ ಕಾನ್ಗಳು ನೋಡ್ರಿ ಎರಡು ನಿಮಗೆ ಕೆಟ್ಟರು. ಹೋ ಹೋ ಹೋ, ಯಾರು ಯಾವ್ದ್ರಿ ಇದು? ಯಾರ್ದ್ರಿ ನಿಮ್ಮೂರಿ ಅಣ್ಣ? ಯಾ ಯಾವಾಗನ್ನ ಜಾತ್ರೆ?
ಇದು ಹರಿಯಾಣ ಮುರಾ.
ಹರಿಯಾಣ ಮುರ ಎರಡು.
ಹ್ಞೂ, ಎರಡು.
ಎಷ್ಟಣ್ಣ ಕಾಸ್ಟ್?
ಕಾಸ್ಟಿಗೆ ಎರಡು ಲಕ್ಷ.
ಎರಡು ಲಕ್ಷ ರೂಪಾಯಿ ಇದ್ರಿ ಒಂದು. ಆಚೆ ಕಡೆ ರೀ ಎರಡು ಲಕ್ಷ ರೀ.
ಹ್ಞೂ, ಒಂದು ಅದು ಎರಡು.
ಇವೆರಡು ಅದಾವನ್ರಿ.
ಹ್ಞೂ, ಎರಡು ಅದಾವ ರೀ. ಮತ್ತೆ ಅದಾವ ರೀ ಇಲ್ಲ, ಮಾರಲ್ಲ, ಪ್ರದರ್ಶನ ತಂದಿರಿ.
ಮತ್ತೆ ನಾನು ಮಾರಿದ ಏನಿಲ್ಲ ಅಣ್ಣ? ಪ್ರದರ್ಶನ ತಂದಿರಿ ಅಂದ್ರೆ ನಾನು ಮಾರಾಟಕ್ಕಿಲ್ರಿ ಇವ, ಪ್ರದರ್ಶನ ಸಲುವಾಗಿ.
ಹಾಂ, ಮಾರಾಟಕ್ಕಿಲ್ಲ ರೀ, ಪ್ರದರ್ಶನ ಸಲ ತಂದಿವಿ.
ಭಾರಿ ಅದಲ್ರಿ, ಭಾರಿ ಐತಲ್ರಿ. ಅದ ನಗರ ಹತ್ಬಾರ್ದು ಅಂತ ನಿಮಗೆ ಕಟ್ಟಿದ್ರೇನ್ರಿ.
ಹಾಂ, ಲಿಂಬಿಕಾಯಿ ಕಡೆ.
ಈಗ ನೋಡತಿಲ್ಲ ಇಲ್ದ್ರ ಕ್ವಾನ್ ಇಲ್ದ್ರ ಅನ್ನ ಐತಿ. ಅನ್ನ ಓದಿದ್ರ ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಹೇಳ್ತಾರೆ ನೋಡ್ರಿ ರೈತರ ಯಾರಿಗ್ರ. ಅಣ್ಣ ಇದಲ್ದ್ರ ಎಲ್ಲೇ ತೊಗೊಂಬಂದ್ರಿ ಅಣ್ಣ?
ಹಾಂ ಹೇಳಿ. ಇದು ಹರಿಯಾಣ ತಂದ್ರಿ ಸರ್.
ಹರಿಯಾಣದಿಂದ. ಎಟ್ಟಕ್ಕನ ಎರಡು ಲಕ್ಷ ಅಣ್ಣ ಹೇಳ್ರು, ಎರಡು ಲಕ್ಷ ರೂಪಾಯಿದ.
ಹಾಂ, ಎರಡು ಸರ್. ಇದರ ಮದರ್ ಮಿಲ್ಕ್ ರೀ ಹದಿನೆಂಟು ಪ್ಲಸ್ ಐತ್ರಿ.
ಹಾಂ ರೀ.
ಅದ್ರದ್ದು ಮಗ ಐತ್ರಿ ಇದು, ಹರಿಯಾಣದ್ರಿ ಇದು.
ಹಾಂ, ಈಗ ತಂದು ಎರಡು ದಿವಸ ಇದನ್ನ
ಇದು ಒಂದು ವರ್ಷ ಆತ್ರಿ ನಾ ತಂದ್ರ.
ಎರಡು ಎರಡು ಒಮ್ಮೆ ತಂದ್ರೇನ್ರಿ?
ಅದು ಮೊದಲು ತಂದ್ರಿ, ಇದು ಆಮೇಲೆ ತಂದ್ರಿ.
ಹ್ಞೂ, ಆಮೇಲೆ ತಂದ್ರಿ. ಮತ್ತಲ್ರ ರೈತರು ಏನಾರ ತರ್ಬೇಕಾದ್ರೆ ಏನ್ ಚೌಕಶಿ ಮಾಡ್ಬೇಕನ್ನಂದ್ರ
ಇದು ಬ್ರ ಇದಂಗೆ ಬ್ರೀಡ್ ಕ್ವಾಲಿಟಿ ಅಚ್ಚ ಐತ್ರಿ.
ಚಲೋ ಐತ್ರಿ. ಹಾಂ ರೀ, ಹಾಂ ರೀ, ಮೂರಾ ಕಾಲ್.
ಹಾಂ, ಪ್ಯೂರ್ ಮುರಾರ್ ಇದು. ಇದು ನಮ್ಮ ಸಿದ್ದಿಡಿ ಹತ್ತನೇ ತಾಲೂಕು ಸಿದ್ದಿಡಿಗೆ ಇರ್ತೈತ್ರಿ.
ಹಾಂ, ಈಗ ನೋಡ್ತಿಲ್ಲ ಇಲ್ರಿ ಅತ್ತ ಬಿಜಾಪುರ ಚಾಂಪಿಯನ್ ಅಂತ ಫುಲ್ ಫೇಮಸ್ ಐತ್ರಿ. ಇಲ್ರ ಅಣ್ಣಗಳು ಇಲ್ಲಿ ನೋಡ್ತಿಲ್ಲ ಅವ್ರು ಇದ್ರ ಮಾ ಹಾಂ ಕೃಷಿ ಮೇಳಕ್ಕೆ ಬಂದೈತಿ. ಮಾ ಫುಲ್ ಬಿಜಾಪುರ ಸೈಡ್ ಎಲ್ಲ ಫುಲ್ ಫೇಮಸ್ ಐತ್ರಿ. ಹೆಸ್ರು ಏನೈತ್ರಿ?
ಮೊನ್ನೆ ಬಿಜಾಪುರ ಜಾತ್ರೆಗ ಕೋಸಾ ಕಿಲಾರ್ ಒಳಗೆ ಚಾಂಪಿಯನ್ ಆಗೈತ್ರಿ.
ಚಾಂಪಿಯನ್ ಆಗಿದ್ರಿ.
ಹಾಂ ರೀ,
ಹಾಂ ರೀ. ಇದನ್ರಿ ಒನ್ ನಂಬರ್ ಇದನ್ನ ಏನೈತಂದ್ರೆ ಹೆಸರು ಏನೈತ್ರಿ?
ಚಾಂಪಿಯನ್ ಆಗೈತ್ರಿ. ಊರ ಹೆಸರು ರಾಜ ರೀ.
ರಾಜಾ.
ಹಾಂ ರೀ.
ಎಷ್ಟು ಎಷ್ಟು ಗಣ ಇದೆ?
ಜನವಾಡ ರಾಜ.
ಕಿಮ್ಮತ್ತು ರೀ ಹನ್ನೆರಡು ಲಕ್ಷ ಹೇಳ್ತಾನ.
ಹಾಂ ರೀ. ಹನ್ನೆರಡು ಲಕ್ಷ ತೊಗೊಂಡು ಬಂದಿರಿ? ಹಾಂ ರೀ.
ಇಲ್ರಿ, ನಾವು ಕೇಮ ಕಿಮ್ಮತ್ತು ಹೇಳೋದು ಹನ್ನೆರಡು ಲಕ್ಷ ಹೇಳ್ತೀವಿ ರೀ.
ಹಾಂ, ಕರ ಇದ್ದ ತಂದ್ರಿ, ಎರಡೂವರೆ ಲಕ್ಷ ತಂದಿರಿ.
ಮೊದಲು ಕರ ಇದ್ದಾಗ ನಮ್ಗೆ ಎರಡೂವರೆ ಲಕ್ಷ ಆಗೈತೆ ರೀ. ಹಾಂ, ಎರಡೂವರೆ ಲಕ್ಷ.
ಈಗ ಹನ್ನೆರಡು ಲಕ್ಷ ತನಕ ಹೋಗ್ತಿದ್ರಿ.
ಹಾಂ, ಹನ್ನೆರಡು ಲಕ್ಷ ನಾವು.
ಮತ್ತೆ ಒಂದೇ ಐತೇನು ರೀ?
ಹಾಂ, ಒಂದೇ ಐತ್ರಿ.
ಇದು ಹೋರಿ ತಿಕ್ಕೊಂಡಿ ರಾಜನ ವಂಶಾವಳಿ ರೀ.
ಹಾಂ ರೀ.
ಇದ ತಿಕ್ಕೊಂಡಿ ರಾಜನ ಮಗಳ್ರಿ.
ಮಗಳು ರೀ.
ಹಾಂ ಮಗಳ್ರಿ.
ಹಾಂ
ಈಗ ಇತ್ರಾಗ ಆಗೈತ್ರಿ ಕಣ್ಣೇರಿ ಮಠದಾಗ ರೀ.
ಹಾಂ ರೀ.
ಇಪ್ಪತ್ತು ಆಕಳ ಸರಿಸಿ ಬಂದತ್ರಿ. ಇಪ್ಪತ್ತು ಆಕಳ ಸರಿಸಿ ಫಸ್ಟ್ ತೊಗೊಂಬಂದತ್ರಿ.
ಫಸ್ಟ್ ತೊಗೊಂಬಂದಿದ್ರಿ?
ಹಾಂ ರೀ. ಇದು ಹಾಲಲ್ಯಾಗ ಫಸ್ಟ್ ಆಗೈತ್ರಿ ಇದು. ಈ ಹೋರಿ ತಿಕ್ಕ ಇತ್ರಾಗ ರೀ ಕಣ್ಣೇರಿ ಮಠದಾಗ ರೀ.
ಹಾಂ ರೀ. ಹಾಂ ರೀ. ಹಾಂ ರೀ.
ಇದು ಹಾಲಲ್ಯಾಗ ಇತ್ರಾಗ ರೀ ಎರಡಲ್ಯಾಗ ಆಗೈತ್ರಿ ಇದು.
ಎರಡಲ್ಯಾಗ ರೀ.
ಹಾಂ ಎರಡಲ್ಯಾಗ ಆಗೈತಿ.
One number.
ಹಾಂ ಒನ್ ನಂಬರ್.
ಇದ್ರದಾನ ಇದ್ರದಾನ ಹೆಂಗೆ ಏನು ಪ್ರೈಸ್ ಏನು ನಡೀತ್ರಿ ಏನು?
ಇದು ಕರ್ಗಳು ಕೊಡಾಕ ಚಲೋ ಐತ್ರಿ.
ಹಾಂ ರೀ.
ಈ ಕರ್ಗಳು ಇತ್ರದ ದೀಡ್ ಲಕ್ಷಕ್ಕೆ ಮಾರಿದ್ವಿ ರೀ. ಮೂರು ತಿಂಗಳ ಕರ ದೀಡ್ ಲಕ್ಷಕ್ಕೆ ಮಾರಿದ್ವಿ.
ಇದು ದೀಡ್ ಲಕ್ಷಕ್ಕೆ ಮಾರಿದ್ರಿ.
ಹಾಂ ದೀಡ್ ಲಕ್ಷಕ್ಕೆ ಮಾರಿದ್ವಿ.
ಇದ್ರ ಹೆಸರಣ್ಣ ಅಂದ್ರೆ?
ಇದ್ರ ಹೆಸರು ರಾಣಿ ಅಂತ ಹೇಳಿದ್ರಿ ಸರ್.
ರಾಣಿ ರೀ.
ಹಾಂ
ಇದು ನೋಡಿದ್ರಲ್ಲ, ಇದು ಬಿ ಇಲ್ದಾರ ಅನ್ನ ಐತಿ ಅಣ್ಣ. ಇದು ಯಾವ್ದು ತಳಿ?
ಜನವಾಡ ರಾಜನ್ ಮಗಳ್ರಿ.
ಮಗಳು ರೀ.
ಹಾಂ ರೀ.
ಇವೆಲ್ಲ ಜನವಾಡ ರಾಜ ಇವೆಲ್ಲ ಏನಾರ ಒಂದು ಇದನ್ನ ಇದಾವನ್ರಿ ಅದ್ರೇನ ವಂಶಾವಳಿಗಳು ರೀ.
ಹಾಂ ರೀ ವಂಶಾವಳಿ ಇದಾವ್ರಿ. ತಿಕ್ಕೊಂಡಿ ರಾಜ ಸಿದ್ದಾಪುರ ಲೈನ್ ರೀ, ಹಿಂಗೆ ವಂಶಾವಳಿ ಇದಾವ.
ಹಾಂ ರೀ,
ಅದ್ರಾಗ ಜನವಾಡ ಲೈನ್.
ವಂಶಾವಳಿ ರೀ ಅದು.
ಹಾಂ ವಂಶಾವಳಿ.
ಹಾಂ, ಇದನ್ನ ಹೆಂಗೆ ಏನ್ರಿ ಅಂದ್ರೆ ಮ ಎಟ್ಟಕ್ಕೆ ಮರಿ ಇದನ್ನೆಲ್ಲ ಅಣ್ಣ?
ಇದ್ರಿ ಎರಡು ವರ್ಷದ ಐತ್ರಿ.
ಹಾಂ ರೀ.
ಇದು ಎರಡು ವರ್ಷದ ಐತ್ರಿ. ನಾ ಹಲ್ಲ ಹಚ್ಚಿಲ್ರಿ, ಹಾಲಲ್ಲಿ ಹೇಳ್ತಾರ್ರಿ.
ಹಾಂ ರೀ. ಹಾಂ
ಈಗ ಒಂದು ಕಟ್ಟಿ ಒಂದು ಹದಿನೈದು ದಿವಸ ಆಯ್ತು ರೀ.
ಹಾಂ ರೀ.
ಹಾಂ ಮತ್ತು ರೀ ಕರ ಕೊಡಕ್ಕೆ ಮುಂದೆ ಫೇಮಸ್ ಆಗುದ್ರಿ.
ಹಾಂ ರೀ.
ಮತ್ತು ಕೋಡ್ ಸಣ್ಣ ರೀ, ಕಿವಿ ಸಣ್ಣ ರೀ, ಜಾತಿ ಗತಿ ಶ್ರೇಷ್ಠವಾದ ಜಾತಿ ಐತ್ರಿ.
ಶ್ರೇಷ್ಠ ಜಾತಿ ಇದು.
ಹಾಂ
ಐದಷ್ಟು ರೂಪಾಯಿ ಇದನ್ನ?
ಇದೊಂದು ಎರಡೂವರೆ ಲಕ್ಷ ತನಕ ಕಿಮ್ಮತ್ತು ಆಕತ್ರಿ.
ಎರಡೂವರೆ ಲಕ್ಷ ಕಿಮ್ಮತ್ತಾಗಿದೆ.
ಹಾಂ
ಇದ್ರದ್ದು ಏನ ಇದನ್ನೆಲ್ಲ ಆಗಿಲ್ಲ ರೀ ವಂಶಾವಳಿ ಈ ಥರದ
ಯಾವ್ದು ರೀ? ನಾ ಇಲ್ರಿ, ನಾ ಇಲ್ರಿ ಇನ್ನ ರೀ.
ಏನ ಇಲ್ಲ. ಹಾಂ, ಫಸ್ಟ್ ಐತ್ರಿ.
ಈ ಫಸ್ಟ್ ಐತ್ರಿ. ಹಾಂ
ಏನಾದ್ರು ಧಾರವಾಡ ಕೃಷಿ ಮೇಳಕ್ಕೆ ಹೋಗಿದ್ರಲ್ಲ ಅವಾಗ ಇಲ್ಲದ್ರೆ ಇದು ಏನು ನೋಡ್ತಿಲ್ಲ ಕೋಣ, ಇದು ಒನ್ ನಂಬರ್ ಆಗಿತ್ತೈತೆ ನೋಡ್ರಿ ಅಲ್ಲಿ ಧಾರವಾಡ ಕೃಷಿ ಮೇಳದಾಗ ಒನ್ ನಂಬರ್ ಆಗೈತ್ರಿ ಇದು ಕೋಣ. ಅಣ್ಣ ಇದು ಏನ್ರಿ ಯಾವ ತಳಿ ಏನದ?
ಇದು
ಇದು ಮುರಾರಿ.
ಇದು ಬಿ ಮುರಾರಿ.
ಮೂರ ರೀ.
ಹಾಂ ರೀ.
ಇದ್ರ ನೇಮ್ ಬಲರಾಮ್ ಅಂತ ಹೇಳ್ರಿ.
ಬಲರಾಮ್ ಇದ್ರ ಸರ್ ರೀ.
ಹಾಂ ಕಿತ್ತೂರು ರೀ.
ಯಾವ ಊರ್ದಣ್ಣ? ಕಿತ್ತೂರ್ದು ರೀ.
ಹಾಂ
ಕೃಷ್ಣ ಕಿತ್ತೂರು.
ಹಾಂ,
ಹಾಂ ಕೃಷ್ಣ ಕಿತ್ತೂರು.
ಹಾಂ ರೀ. ಇದು ಎಷ್ಟು ದನ ಇದು ರೇಟ್ ರೀ?
ಧಾರವಾಡ ಧಾರವಾಡದಾಗ ನಾಲ್ಕೂವರೆಗೆ ಬೇಡ್ಯಾರ ರೀ.
ಹಾಂ ಅಣ್ಣ, ಎಂಟು ಲಕ್ಷ ರೂಪಾಯಿ ಹೇಳಿದಿರಿ ನೀವು.
ನಾವೊಂದು ಎಂಟು ಲಕ್ಷ ರೂಪಾಯಿ ಹೇಳ್ತೀವಿ ರೀ. ಹಾಂ ಎಂಟು ಲಕ್ಷ ರೂಪಾಯಿ ಹೇಳ್ತೀವಿ.
ಎಟ್ಟದಾಗ ಲಾಸ್ಟ್ ಹೈಯೆಸ್ಟ್ ಎಷ್ಟು ಬಿಡಿದಾರಣ್ಣ?
ನಾಲ್ಕೂವರೆ ಬಿಡ್ಯಾರ.
ಹೈಯೆಸ್ಟ್ ನಾಲ್ಕೂವರೆ ಧಾರವಾಡದಾಗ ಬಿಡಿದಾರೆ.
ಹಾಂ ಎಷ್ಟು ನಾಲ್ಕೂವರೆ ಬಿಡ್ಯಾರ.
ಹಾಂ ಹಾಂ ರೀ. ಇದ್ರ ತಳಿ ರೀ ಇದ್ರ
ಇದ್ರ
ತಳಿ ಮುರಾರಿ.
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 ಹಾಂ ರೀ.
ಇದ್ರ ಅಪ್ಪ ರೀ ಧೋನಿ ರೀ.
ಧೋನಿ.
ಧೋನಿ ರೀ.
ಹಾಂ
ಜಿಂದ್
ಹರಿಯಾಣ ಜಿಂದದಾಗ ಐತ್ರಿ.
ಹಾಂ ರೀ.
ಜಿಂದದಾಗ ಧೋನಿ ರೀ.
ಹಾಂ ರೀ.
ಇದ್ರ ಅಪ್ಪದ್ರಿ ವಿಶೇಷ ಏನಂತಂದ್ರ ರೀ, ಇತ್ರ ಅವು ರೀ ಇಪ್ಪತ್ತೆಂಟು ಲೀಟ್ರ್ ಹಾಲು ಕೊಟ್ಟತ್ರಿ.
ಹಾಂ ರೀ. ಇಪ್ಪತ್ತೆಂಟು ಲೀಟ್ರ್ ಹಾಲು ಕೊಟ್ಟಿದ್ರಿ ಅಣ್ಣ.
ಹಾಂ ಇಪ್ಪತ್ತೆಂಟು ಲೀಟ್ರ್ ಹಾಲು ಕೊಟ್ಟತ್ರಿ.
ಇದು ಹೋರಿ ಯಾವ್ದು ರೀ?
ಕಿಲಾರಿ.
ಕಿಲಾರಿ ತಳಿ ರೀ. ಎಷ್ಟು ದನ ಇದು?
ಹಾಂ ರೀ.
ಎಷ್ಟು ರೀ ಅಂದ್ರೆ ಎಷ್ಟು ರೇಟ್?
ಈ ಎರಡಲ್ಲಿ
ಎರಡಲ್ಲಿ ರೇಟ್ ಎಷ್ಟು ಅನ್ನೋದು? ಯ ಹಾಂ ರೀ.
ರೇಟ ಮೂರು ಹೇಳ್ತೀವಿ ರೀ. ಇಂತ ಈಗ ಎರಡು ಇಪ್ಪತ್ತರ ತನಕ ಬೇಡ್ಯಾರ ರೀ.
ಏ ಬೇಡಿದಾರೆ ರೀ. ಇಲ್ಲಿ ಎಷ್ಟು ಬೇಡಿದಾರಣ್ಣ?
ಇಲ್ಲೇ ಅದ ರೀ.
ಎರಡು ಇಪ್ಪತ್ತಾಗ ಹೋಗಿದ್ರಿ. ಹಾಂ, ತಳಿ ಯಾವ್ದಂದ್ರಿ ಇದು?
ಕಿಲಾರಿ ರೀ.
ಕಿಲಾರಿ ತಳಿ.
ಮತ್ತು ಆಕಳ ಕಟ್ಸಕ್ರಿ ಮನಿ ತಕ ಬಂದ್ರ ಹದಿನೈದು ನೂರು ತೊಗೋತೀವಿ ರೀ.
ಹಾಂ ರೀ.
ಅಲ್ಲೇ ಹೋದ್ರೆ ಎರಡು ಸಾವಿರ ತೊಗೋತೀವಿ ರೀ.
ಕಟ್ಸ್ತೀರ ಒಂದು?
ಹಾಂ, ಕ್ರಾಸಿಂಗ್ ಮಾಡ್ತೀವಿ ರೀ.
ಹಾಂ ಹಾಂ ರೀ. ಈಚೆ ಹಿಡಿದ್ರಿ ಅವರು ಏನು ಬೇರೆ. ಇದು ಯಾವ್ದಣ್ಣ? ಇದು ಐತನಲ್ಲ ಕಿಲಾರಿ ತಳಿ ವಾಂಡಿದ್ದೇನಣ್ಣ?
ಕಿಲಾರ್ ಕಿಲಾರ್ ಏಲ್ ಬಾಣ ಏನ್ ಮಾಡಿಲ್ಪ.
ಅಣ್ಣ ಇದಟ್ಟಕ್ಕೆ ಹಿಡಿದಾರಣ್ಣ?
ನಾಲ್ಕು ಲಕ್ಷ ಬೇಡ್ಯಾರಣ್ಣ.
ನಾಲ್ಕು ಲಕ್ಷಕ್ಕೆ. ನೀವೆಷ್ಟು ಹೇಳಿದಿರಿ?
ಏಳು ಲಕ್ಷ ಹೇಳಿದಾರೆ.
ಏಳು ಲಕ್ಷ ರೂಪಾಯಿ ಹೇಳಿದಿರಿ ಇದಕ್ಕೆ. ಇದ್ರ ಇದನ್ನ ಮರಿ ಎಲ್ಲ ಎಟಕ್ಕೆ ಮರ್ಯಾವಣ?
ಇಲ್ಲ ಇನ್ನ ಇಲ್ಲ ಇಲ್ಲ ಇನ್ನ ಇಲ್ಲ ಅಣ್ಣ, ಇನ್ನ ಇನ್ನ ಆಗಲ್ಲ, ಇನ್ನ ಬಿಟ್ಟಿಲ್ಲ ಅಣ್ಣ. ಇನ್ನ ಹಲ್ಲು ಹೋರಿ.
ಇನ್ನೂ ಬಿಟ್ಟಿಲ್ಲ. ಹಾಂ ಅಣ್ಣ,
ಇನ್ನ ಹಲ್ಲಲ್ಲಿ ಐತೆ ಹೋರಿ.
ಹಾಲಲ್ಲಿ ಐತೇನ್ರಿ ನಂಗೆ.
ಹಾಂ,
ಇದಣ್ಣ ಈಚೆ ಕಡೆದ
ಅದೊಂದು ನಮ್ಮದನ.
ಇದು ಇದು ಹೆಸ್ರೇನಣ್ಣ ಇದ್ರದ್ದು?
ಸರಿ ಅಣ್ಣ, ಇದು ಸೋನೆ ಐತಣ್ಣ.
ಸೋನ್ಯಾ. ಇದ್ರದ್ದು ಹೆಸ್ರೇನಣ್ಣ?
ಸೂರ್ಯ.
ಸೂರ್ಯ ಇರ್ತೈತೆ ರೀ. ಇದು ಇದ್ರ ಪ್ರಾಯ ಎಷ್ಟು ತಗ ಇದ್ರಿ? ಇದಟ್ಟು ಬಂದೈತಣ್ಣ?
ಇದು ನಾಲ್ಕೂವರೆ ಲಕ್ಷ ಬೇಡ್ತಾರೆ.
ಇದು ನಾಲ್ಕೂವರೆ ಲಕ್ಷ ಬಿಡಿದಾರೆ ರೀ.
ಇಲ್ಲೇ ಏನಪ್ಪದಾಗ ಬೇಡತ್ತಾರೆ.
ಬೆಲ್ಲತ್ತಾರ ರೀ. ಇದು ಮಾರಲ್ಲ ಒಟ್ಟು ಪ್ರದಕ್ಷಿಣೆ ಇಟ್ಟು ಹೋಗಿ ತೊಗೊಂಡು ಇಡೋದ್ರಿ ಒಯ್ದು ಮತ್ತೆ ಒಯ್ದು.
ಹಾಂ, ಪ್ರದೇಶಕ್ಕೆ ಬಂದೋದ್ರು ಒಯ್ದು ಮನ್ಯಾಗ ಹೋಗಿ ಮಾಡೋದು, ಮನ್ಯಾಗ ಬಂದು ಹೋಯ್ತಾರೆ.
ಹಾಂ ಹಾಂ ರೀ, ಮನ್ಯಾಗ ಹೋಗಿ ಮಾರೋದು. ಹಾಂ ಹಾಂ ರೀ.
ಇದು ಹಲ್ಲ ಚಿಲ್ರಿ ನಾ.
ಇನ್ನೂ ಹಲ್ಲ ಚಿಲ್ರಿ ಇದಕ್ಕೆ ಬಿ. ಈಗ ನೋಡ್ರಿ, ರೌಂಡ್ ತೋರಿಸ್ತಾನತ್ತಾರ ಯಾವ ಥರ ಐತೆ ಅಣ್ಣ ನೋಡ್ರಿ. ಈ ಈ ಥರ ಐತೆ ನೋಡ್ರಿ ಪೂರ.
ಏನಾರ ನಾ ಇನ್ನು ಬೀಜಕ್ಕೆ ಬಿಡ್ತೀವಿ ರೀ ಹೋರಿ ಇವ ಹಲ್ಲ ಸಣ್ಣ ರೀ.
ಹಾಂ ಬೇಡ, ಎಲ್ಲಿ ಎಲ್ಲ ಕಡೆ ಒಯ್ತೀರೇನು ರೀ?
ಹಾಂ, ಹಲ್ಲ ಸಣ್ಣ ಬಿಡ್ತೀವಿ. ಹಾಂ, ಎಲ್ಲ ಕಡೆ ಒಯ್ತಾರ.
ಎಲ್ಲಿ ಫೋನ್ ಹಚ್ತಾರೆ ಅಲ್ಲಿ?
ಹಾಂ, ಒಯ್ತಾರೆ.
ನಿಮ್ಮ ನಂಬರ್ ಏನಣ್ಣ?
Seven double nine six zero three double two six seven.
ಹಾಂ ರೀ, ಎಲ್ಲಿ ಬೇಕಲ್ಲಿ ಕರೆದ್ರು ಇದು ಮಾಡ್ತೀರಿ.
ಊರು ಹುಲಗಬಾಳಿ ರೀ, ತಾಲೂಕು ಅಥಣಿ, ಜಿಲ್ಲಾ ಬೆಳಗಾವಿ.
ಹಾಂ ರೀ, ಎಷ್ಟು ತೊಗೋತೀರಣ್ಣ?
ಮನಿ ಬಂದ್ರೆ ಹದಿನೈದು ನೂರು ತೊಗೋತೀರಣ್ಣ.
ಹಾಂ ರೀ,
ಅಲ್ಲೇ ಹೋದ್ರೆ ಒಂದು ಗಾಡಿ ಬಾಡಿಗೆ ಹಿಡಿದು ಒಂದು ಎರಡು ಸಾವಿರ ಮ್ಯಾಗ ಆಯ್ತು.
ಎರಡು ಸಾವಿರ ರೂಪಾಯಿ ಮ್ಯಾಗ ತೊಗೋತೀರಿ.
ಮನಿವಾರ ಹದಿನೈದು ನೂರು ರೂಪಾಯಿ.
ಹಾಂ ಅಣ್ಣ. ಈಗ ಇಲ್ದ್ರೆ ಇಲ್ಲಿನ ಎರಡು ಕೋಣ ಅದಾವ ರೀ ಅನ್ನಗಳು ಅಣ್ಣ. ಇಲ್ಲಿ ನೋಡಿಲ್ಲ ಎಲ್ಲ ಹುಡುಗರು. ಇದು ಕೋನ ಅರ್ಬಿ ಹಾಕಾಕಿರಿ ನದರ ಹತ್ಬಾರ್ದಂತ, ನದರ ಸಲುವಾಗಿ ಶೋ ಸಲುವಾಗಿ. ಇದು ಪಚ್ ಇದು ಪಚ್ಚ ಐತಲ್ಲ ಎಲೆ ಎಲ್ಲ.
ಧಾರವಾಡ ಕೃಷಿ ಮೇಳಕ್ಕೆ ಹೋಗೈತ್ರಿ ಅದು.
ಹಾಂ, ಇದನ್ನ ಎಷ್ಟು ದನ ಇದು ಕೋನ್?
ಏನಾಯ್ತು?
ಎಂಟದ ಕೋನ ಅಣ್ಣ ನಿಮ್ದೇನು ರೀ?
ಇದು ಹದಿನೈದು ಲಕ್ಷ ಹೇಳ್ತೀರಿ.
ಹದಿನೈದು ಲಕ್ಷ ರೂಪಾಯಿ ರೀ.
ಧಾರವಾಡ ಕೃಷಿ ಧಾರವಾಡ ಹನ್ನೊಂದು ಲಕ್ಷ ಬೇಡ ರೀ.
ಎರಡು ಎರಡು ಬಿಡಿದಾರಣ್ಣ ಇದಕ್ಕೆ? ಹನ್ನೊಂದು ಲಕ್ಷ ತನಕ ಬೇಡಿದಾರ ರೀ.
ಧಾರವಾಡದಾಗ
ಕೋನ ಭಾಳ ಪಚ್ಚ ಐತಲ್ರಿ. ಯಾವ ಅಚ್ಚ ಕಡೆದನ ಅದು ಭೀ ನಿಮ್ದು ರೀ? ನಿಮ್ದ ರೀ. ಆಚೆ ಕಡೆ ನೋಡ್ಬೇಕು ನೋಡ್ರಿ, ಈಚೆ ಕಡೆ ಒಂದು ಐತ್ರಿ. ಇದೇನು ಸಣ್ಣದ ಐತೇನ್ರಿ? ಅದಾಯ್ತು. ಎರಡು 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 ತಿಂಗಳದನ ವರ್ಷದ ಅದ್ರಿ? ನಾಲ್ಕು ವರ್ಷದ ರೀ. ಇದು ರೀ ಮೂರು ವರ್ಷಕ್ಕೆ ಒಂದು ತಿಂಗಳು ಕಮ್ಮಿ ಐತ್ರಿ. ಇದು ಎಷ್ಟು ದನ ಎಟ್ಟು ಬೇಡಿದಾರಣ್ಣ ಇದಕ್ಕೆ? ತಾತೆಗಳು ಬರಲಿ ನೀವು ಮುಂದೆ ನಿಮ್ಗೆ ಗೊತ್ತಿದ್ದಾನೆ.
ಇಲ್ಲ.
ಇಲ್ಲ ನೀವು ಆರು ಲಕ್ಷ ರೂಪಾಯಿ.
ಇದು ಆರು ಲಕ್ಷ ಬೇಡ ರೀ. ಧಾರವಾಡ ಕೃಷಿ ಮೇಳದಾಗ.
ಓ
ಏ ಆಯ್ತ್ರಿ, ಈ ಕಡೆ ಸರಿ.
ಎಟ್ಟನ ಎಟ್ಟು ಆರು ಲಕ್ಷಕ್ಕೆ ಬೇಡ್ಯಾರ ಅಂದ್ರೆ ಇದನ್ನ? ಇದೆ ಹೆಸರೇನ ಎಡತ್ರದ್ದು?
ಇದು Balarama blood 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 link ರೀ, ಪಂಜಾಬ್ದಿಂದ ತಂದಿದ್ವಿ ರೀ.
ಪಂಜಾಬ್ ಅಂತಂದಿರಿ. ಬಲರಾಮ. ಈಚೆ ಕಡೆದನ ತಮ್ಮ ಹೆಸರೇನ್ರಿ ಅದ್ರದ್ದು?
ಪರಶುರಾಮ ಪರಶುರಾಮ ಅದಕ್ಕೂ ಬಲರಾಮ.
Balarama blood link.
ಹಾಂ ರೀ. ಇನ್ನ ಇಲ್ವೇ ಅದಾವ ನೋಡ್ರಿ. ಹೆಸರು ಹೋಗೋದು ನಡೀತೈತ್ರಿ.
ಹಾಂ, ಕೃಷ್ಣ ಕಿತ್ತೂರು ವಿರೂಪಾಕ್ಷ ಹಿರೇಮಠ.
ಹೆಸ್ರ ಹಿರೇಮಠ ರೀ.
ಹಾಂ
ಇದೇನ್ರಿ ಇದು ಪ್ರದಕ್ಷಿಣೆ ತಂದಿರೇನ್ರಿ?
ಹಾಂ, ಪ್ರಧಾನ ತಂದ್ರಿ.
ಎರಡು ದನ ಇದೆ?
ಒಂದೇ ದನ ಐತ್ರಿ ಒಟ್ಟ.
ಒಂದೇ ತಂದಿರ ಅಂದ್ರಿ. ಈಚೆ ಕಡೆಯವ್ರಿ?
ಹಾಂ, ಆಚೆ ಕಡೆ ಅವು ಕೃಷ್ಣ ಕಿತ್ತೂರು.
ಏ ಲಗ್ಮನ ಬಾ ಹೊರಿ ಎತ್ತು
ನೋಡ್ರಿ ಇವೆಲ್ಲ ಕೃಷ್ಣ ಕಿತ್ತೂರ್ದ ತೋರಿ. ಇದಾನ ಬಾ ಅತ್ತಾಗ ಬರ್ಕದ ಪೆರಾಣ ಐಕೈತೆ
ಸಮಾಧಾನ ಐತೆ ಹೇಳ್ರಿ.
ಇದ್ರ ಇದ ಕೃಷ್ಣ ಕಿತ್ತೂರ್ದೇನ್ರಿ?
ಹಾ, ನಾವು ಎಲ್ಲ ಇದು ಹೋಳಿನ ಕೃಷ್ಣ ಕಿತ್ತೂರ್ ಐತ್ರಿ ಒಟ್ಟ.
ಪೂರಾ ದಂಡಿನ ದಂಡಿ ತಗರಿ.
ಅಲ್ಲಿ ಹಿಡ್ದ ನೋಡ್ರಿ.
ಇದ ಹೆಸರು ಏನಂತೈತೆ?
ಲಗ್ಮನ ರೀ ಜಯಗೌಡ.
ಇದ್ರ ಹೆಸರು ರೀ
ಸೋನ್ಯಾ ರೀ.
ಸುರ್ಪ್ಯ. ಇದು ಎಟ್ಟದ ರೀ?
ಇದು ಒಂದು ಮೂವತ್ತು.
ಒಂದು ಲಕ್ಷ ಮೂವತ್ತು ಸಾವಿರ. ಆಚೆ ಕಡೆದ್ರಿ
ಅದು ಒಂದು ಮೂವತ್ತು.
ಒಂದು ಮೂವತ್ತು ರೀ. ಅದ್ರ ಹೆಸರು ರೀ?
ಅದು ಸರ್ ಲಕ್ಷ ರೀ.
ಲಕ್ಷ. ಹೋಗ್ತಾನೆ ನೋಡ್ರಿ ಮುಂದಿನ. ಏನ ಭಾಳ ಅದಾವ್ರಿ, ಏನ ಭಾಳ ತೋರ್ಸೋ ಅದಾನು ನೋಡೋರ್ತಾನಿಲ್ಲ. ಇಲ್ಲ ನೋಡಿಲ್ಲ, ಇಲ್ಲ ಒಂದು ಐತಿ ನೋಡ್ರಿ. ಇದು ಯಾವ್ದನ್ನ?
ಇದು ಕಿಲಾರಿ ರೀ.
ಕಿಲಾರಿ.
ಜಗ್ ಮುಂದ್ ಜಗ್ ಇದು ಹನ್ನೆರಡು ತಿಂಗಳ ಕರ ಐತಿ ನೋಡ್ರಿ.
ಹನ್ನೆರಡು ತಿಂಗಳದ ಕರ ಐತ್ರಿ. ಇದು ಎಷ್ಟು ತನ ಪ್ರೈಸ್? ಇಲ್ಲ ಎಟ್ ಕೇಳಿದಾರೆ, ಎಟ್ಟಕ್ಕೆ ಬಿಡಿದಾರೆ?
ಒಂದ್ರ ತನಕ ಕೇಳ್ಯಾರ್ರಿ.
ಒಂದು ಲಕ್ಷ ತನಕ ಕೇಳಿದಾರೆ, ಹನ್ನೆರಡು ತಿಂಗಳದ.
ಹಾಂ ರೀ, ಹನ್ನೆರಡು ತಿಂಗಳು.
ಇದು ಹೆಸರು ಏನ್ರಿ?
ನಾವು ಇದು ಹೆಸ್ರು ಹಣಿಮ್ಯಾ ರೀ, ಹನುಮಂತ ರೀ.
ಹಾಂ ರೀ, ಹಾಂ ರೀ,
ಅಂತ ನಾವು ಕೃಷ್ಣ ಕಿತ್ತೂರು ಅವ್ರಿ.
ಹಾಂ ಇದು ಎಷ್ಟಾಗ ಬೇಡಿದಾರೆ ರೀ?
ಇದು ಒಂದು ಹದಿನೈದು ಬಿಡ್ಯಾರಿ, ಒಂದು ಹದಿನೈದು ಬಿಡ್ಯಾರಿ.
ಒಂದು ಲಕ್ಷ ಹದಿನೈದು ಸಾವಿರ ತನ ರೀ.
ನಾವು ಕೊಟ್ಟಿಲ್ರಿ.
ಎಟ್ಟು ನೀವು ಎಟ್ಟು ಇದ್ರ ಹಿಡಿದಿರಿ?
ಓ ರೀ, ನಾವು ದೀಡ್ ತಕ ಬಂದ್ರೆ ಕೊಡ್ಬೇಕು.
ನೀವು ಎಷ್ಟು ಹಿಡಿದಿರಿ? ದೀಡ್ದಾಗ ಬಂದ್ರೆ ಕೊಡೋರು. ಈಗ ನೋಡ್ತಲ್ಲಿ ಅವ್ರು ಇಲ್ದಾರೆ ಹಿರಿಯ ಅಜ್ಜಾರ. ಅಜ್ಜಾರ ನಿಮ್ಮ ಹೆಸ್ರೇನು ರೀ?
ಬಾಳು ಪವರ್.
ಕೃಷ್ಣ ಕಿತ್ತೂರ್ದವ್ರು ಇದಾರೆ ರೀ. ಇವ್ರ ಅಜ್ಜಾರ ಇಲ್ದಾರ ಈ ಥರ ಭಾಳ ಅಂದ್ರೆ ಭಾಳ ಗೊತ್ತೈತ್ರಿ ಅಜ್ಜಾಗ. ಅಜ್ಜ ಇಲ್ಲದ್ರೆ ಯಾವ್ದ್ರ ಹಿಂಗೆ ನೋಡ ತಗೋರಿ ಎತ್ಗಳೆಲ್ಲ, ಅದು ಮುಂದೆ ಯಾವ ಥರ ಆಗ್ತೈತಿ ಎಲ್ಲ ಪೂರ ಹೇಳ್ತಾರೆ. ಅಂದ್ರೆ ಅಷ್ಟು ನಾಲೆಜ್ ಐತಿ ಇದ್ರಾಗ. ಅಜ್ಜಾರಿ ಏನ್ರಿ ಇದು ನಿಮ್ದಲ್ರಿ?
ಹಾಂ ರೀ.
ಇದ್ರ ಹೆಸರೇನ್ರಿ?
ಹೆಸರು ರಾಜ ರೀ.
ತಳಿ ತಳಿ ಯಾವ್ದ್ರಿ?
ಕಿಲಾರಿ
ಕಿಲಾರಿ.
ಕಿಲಾರಿ ತಳಿನ ರೀ. ಇವೆಲ್ಲ ನಿಮ್ಮ ನಿಮ್ಮೂನ ರೀ?
ಹಾಂ,
ಎಲ್ಲ ನಮ್ಮೂರ್ದನ, ಕೃಷ್ಣ ಕಿತ್ತೂರ್ದನ ನೋಡ್ರಿ.
ಸ್ಟಾರ್ಟಿಂಗ್ ಇನ್ಕ ಹೇಳ್ರಿ
ಕೃಷ್ಣ ಕಿತ್ತೂರು ರೀ.
ಅಂದ್ರೆ ಇವ್ರದ್ರಿ ಕಿಲಾರಿ ದನ ಹಿಂಗಾಕತಿ ಹಿಂಗಾಕ ವಿಶೇಷತೆ ಏನಂತ ಆ ಥರದ್ದೆಲ್ಲ ಕಂಡು ಹಿಡಿಯಾಕ ಹಿರಿಯರ್ದಾರ್ರಿ.
ಹಾಂ ಹಾಂ ರೀ, ಮೊದ್ಲಿನ ಅವ್ರು ಎಲ್ಲ ಪೂರಾ ಗೊತ್ತೈತ್ರಿ ಇದ್ರ ನಾಲೆಜ್.
ಪೂರಾ ಗೊತ್ತೈತ್ರಿ. ಅದ್ರಾಗ ಯಾವ ದನ ಹಿಂಗ ಹುಡ್ತತಿ, ಹಿಂಗ ಆಕತಿ, ಹಿಂಗ ಬೆಳಿತೈತಿ, ಮುಂದ್ ಹೋಗಿ ಈ ತರ ಆಕಳ ಮೇಲೆ ಹತ್ತತಿ, ಮುಂದ್ ಹೋಗಿ ಇದು ಹುಡ್ಯಾಡಕ್ ಹೋಗತಿ ಅಂತ ಹೇಳಿ ಎಲ್ಲ ಗೊತ್ತಿದ್ದದು ಹಿರಿಯರ್ದಾರ್ರಿ.
ಹಿಂಗೆ ಬೆಳಿತೈತಿ ಎಲ್ಲ. ಹಾಂ ರೀ, ಎಲ್ಲ ಗೊತ್ತಾಗ್ತೈತಿ, ನೋಡಿಕೊಳ್ಳೆ ಹೇಳ್ಕೊಡ್ತಾರೆ.
ಹಾ
ಕೆರಿ ಹೋಗೋದು ಯಾವ್ದ, ಹುಡು ದಗದ ಯಾವ ದನ ಯಾವ್ದ ಅನ್ನೋದು ಹೇಳೋರು ಇವ್ರ ನಮ್ಮ
ಇವ್ರ ಹಾ ಊರಾಗ ಹಿರಿಯರ್
ಹಾಂ ರೀ, ಪೂರಾ ಹಿರಿಯರ್ ರೀ, ಊರಾಗ ಹಿರಿಯರ್.
ನೀವೇ ಹೇಳ್ರಿ.
ಕಿತ್ತೂರ.
ಹಾಂ ಎಲ್ಲ ಗೊತ್ತಾಗ್ತೈತಿ.
ಕಿಲಾರಿ ದನ ಎಲ್ಲ ಗೊತ್ತಾಯ್ತು.
ಇವು ಬಿ ಇಲ್ಲದ್ರೆ ಏನ ಎರಡು ಇಲ್ಕ ಕಿಲಾರಿ ತಳಿದವ್ರಿ. ಇದು ಕಿಲಾರಿನೇ ಐತಿ. ಹೆಸ್ರನ್ನ
ಸೋನ್ಯಾ.
ಹೆಸರು ಹೆಸರಣ್ಣ?
ಸೋನ್ಯಾ.
ಸೋನ್ಯಾ. ಆಚೆ ಕಡೆದ ರಾಜ.
ರಾಜ.
ಅದು ಬಿ ನಿಮ್ದ ರೀ. ಎಷ್ಟು ಜನ ಅದು ಇದು ಇದು ರೀ?
ಎರಡು ಎರಡಲ್ಲಿ ಐತ್ರಿ.
ಹಾಂ,
ಎರಡಲ್ಲಿ.
ಅದು ಎಷ್ಟು ರೂಪಾಯಿ ಇದು?
ಒಂದು ಇಪ್ಪತ್ತು ರೀ.
ಒಂದು ಇಪ್ಪತ್ತು ಕೇಳ್ಯಾರ. ಅದ್ರಿ
ಅದು ಮೂರು ಲಕ್ಷ.
ಮೂರು ಲಕ್ಷ ರೀ. ಈಗ ಏನು ಕಾನ್ಗಳ ಎತ್ಗಳೆಲ್ಲ ನೋಡ್ರಿ ನೋಡ್ರಿ ಕಿಲಾರಿ ತಳಿ ಎಲ್ಲ ಇವು ಅಷ್ಟೇ ಇಲ್ರಿ, ಇನ್ನ ಈ ಕಡೆ ಮಸ್ತ್ ಅದಾವು. ಇನ್ನು ಭಾಳ ಇದ್ರಾಗ ಇಲ್ಕ ಫೇಮಸ್ ಒಂದು ಎರಡು ಇದಾವ ರೀ. ಅವತ್ತು ವಿಡಿಯೋ ಮಾಡ್ಕೊಂಡ್ರಿ ಆಮೇಲೆ ಜಾತ್ರೆ ಹೋಗಿ ಬರ್ತೇನೆ. ಈಗ ನೋಡ್ತಿರ್ಲಿ ಅವ್ರು ಅಣ್ಣ ವಿಡಿಯೋ ನೋಡ್ತಾರೆ, ಇವ್ರದ್ದು ಭೀ ತೊಗೊಂಬಂದಾರು. ಅಣ್ಣ ಯಾವ್ದು ತಳಿ?
ಇದು ಹಳ್ಳಿಗಾರ ಬರ್ತೈತಿ.
ಹಳ್ಳಿಕಾರ.
ಹಾಂ,
ಇದು ಇನ್ಕ ಹೇಳಿದ್ರಲ್ಲ ಎರಡು ತಿಂಗಳದಾನೆ ಇದು?
ಇದು ಏಳು ತಿಂಗಳ ಕರ ಐತಿ.
ಏಳು ತಿಂಗಳಿಗೆ ಐವತ್ತು ಲಕ್ಷ ಐವತ್ತು ಸಾವಿರ ರೂಪಾಯಿ ಹೇಳ್ತಾರೆ.
ಐವತ್ತು ಸಾವಿರ ರೂಪಾಯಿ.
ಇಲ್ಲ ನೀವು ನೀವು ರೇಟ್ ಹೇಳಿದ್ರಿ ಅಣ್ಣ?
ನಾವು ಇಲ್ಲಿಂದ ಅರವತ್ತು ಹೇಳಿದೀವಿ ರೀ.
ಹಾಂ ರೀ, ಐವತ್ತು ತನಕ ಬೇಡಿದಾರೆ ಬೇಡಿದಾರೆ.
ಐವತ್ತೈ ಐವತ್ತೈದರ ತನಕ ಬೇಡ್ಯಾರ.
ತಗೋಲಿ ಹಾಕೊಂಡ ಹುಲಿ ಫೋಟೋ ಇಲ್ಲದ್ರೆ ನಾವು ವಿಡಿಯೋ ತಗೋ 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 ಏನಂತತ್ತು ತೊಗೊಂಡೆ. ಇಲ್ಲ ಐತೆ ನೋಡಿ ಅಣ್ಣ. ಇದಾವ್ರಿ ಯಾವ್ದು ಅಣ್ಣ? ಮಂಗಸುಳಿ ರೀ.
ಮಂಗಸುಳಿ
ಇದು ಯಾವ್ದನ್ನ ತಳಿದ?
ತಳಿ ಕಿಲಾರಿ ಐತನ ಇದು.
ಕಿಲಾರಿ ತಳಿ ರೀ.
ಹಾಂ,
ಎಷ್ಟು ದನ ಎರಡು ತಿಂಗಳಿದ?
ಇದು ಎರಡು ವರ್ಷ, ಎರಡನೇ ಸೂಲು ಏಲಕ್ಕೆ ಐತನ ಇದು.
ಎರಡನೇ ಸುಲ್ ರೀ.
ಹಾಂ, ನಾಲ್ಕು ವರ್ಷ ಆಯ್ತನ, ನಾಲ್ಕು ನಾಲ್ಕೂವರೆ ವರ್ಷ ಐತಿ.
ಹಾಂ ಹಾಂ ಆರು ಆರಲ್ಲಿ ಐತೇನು ರೀ?
ಹಾಂ,
ಎಷ್ಟು ಪ್ರೈಸನ್ನ ಎಟ್ಟಿಗೆ ಹೇಳಿದಾರೆ? ಎಷ್ಟು?
ಇದನ್ನ ಐವತ್ತಕ್ಕೆ ಬಿಡ್ಯಾರ್ರಿ.
ಐವತ್ತನ ಬೇಡಿದಾರೆ.
ಹಾಂ,
ನೀವು ಎಷ್ಟು ಕೇಳಿದಿರಿ?
ನಾವು ಏನು ಎಂಬತ್ತು ಹೇಳಿದಿರಿ.
ಎಂಬತ್ತು ಹೇಳಿದಾರೇನು ರೀ.
ಹಾಂ.
ಈಗಿಲ್ರ ಪೂರ ಇಲ್ಲಿ ಕ್ವಾನ ಕಿಲಾರಿ ತಳಿಗಳ ಮೊದಲದ್ರ ಎತ್ತುಗಳ ಎಲ್ಲ ಯಾವ ಥರ ಬಂದವು ಎಲ್ಲಕ್ಕೆಲ್ಲ ತೋರ್ಸಿನಿ ರೀ. ಬ್ಲಾಗ್ ಇಲ್ದ್ರೆ ಇಲ್ಲೇ ಏನು ಮಾಡ್ತಾರೆ, ಮುಂದಿನ ಬ್ಲಾಗ್ ಇಲ್ದ ಕೃಷಿ ಮೇಳ ಮಾಡಿದ್ರೆ ಜಾತ್ರೆ ಎಲ್ಲ ತೋರಿಸ್ತಾನಂತ. ಎಲ್ಲ ಬ್ಲಾಗ್ಸ್ ಅನ್ಸಲ್ಲ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವನಂತ ಮುಂದೆ ನೋಡಿದಾಗ ರಾಧೆ ರಾಧೆ.